Pavi vlogs.
ನಾಗ ಚತುರ್ಥಿಯ ಮಾರನೇ ದಿನ nagara panchami. ನೋಡಿ, ಚಾತುರ್ಮಾಸ್ಯದಲ್ಲಿ ಶ್ರಾವಣ ಮಾಸದ ಮೊದಲ ಹಬ್ಬ ಅಂತ ಬರೋದೇ nagara panchami. ಮೊದಲಿಗೆ ಚಾತುರ್ಮಾಸ್ಯದ ಬಗ್ಗೆ ಮಾತಾಡೋಣ. ನಾವೀಗ ಅದೇ ಮಾಸದಲ್ಲಿರೋದು. ಮಹಾವಿಷ್ಣು ಆಷಾಢ ಶುಕ್ಲ ಏಕಾದಶಿಯಂದು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯಲ್ಲಿ ಶಯನನಾಗಿ ಪುನಃ ಕಾರ್ತೀಕ ಶುಕ್ಲ ಏಕಾದಶಿಯಂದು ಎಚ್ಚರಗೊಳ್ತಾನೆ. ಈ ಅವಧಿಯೇ ಚಾತುರ್ಮಾಸ್ಯ. ಈ ಸಮಯದಲ್ಲಿ ಶುಭ ಸಮಾರಂಭಗಳನ್ನ ಮಾಡೋದಿಲ್ಲ. ಆದ್ರೆ ಪೂಜೆ, ಅಧ್ಯಯನ, ದಾನ ಧರ್ಮಗಳಿಗೆ ಈ ಸಮಯ ಮೀಸಲು. ಈ ಸಮಯದಲ್ಲಿ ನಾಲ್ಕು ವ್ರತಗಳು ಪ್ರಮುಖ ಗೊತ್ತಾ? ಶಾಖವ್ರತ, ಆಷಾಢ ಶುಕ್ಲ ಏಕಾದಶಿಯಿಂದ ಶ್ರಾವಣ ಶುಕ್ಲ ದಶಮಿಯ ತನಕ ತರಕಾರಿಗಳು ನಿಷಿದ್ಧ. ದಧಿವ್ರತ, ಶ್ರಾವಣ ಶುಕ್ಲ ಏಕಾದಶಿಯಿಂದ ಭಾದ್ರಪದ ಶುಕ್ಲ ದಶಮಿಯವರೆಗೂ ಮೊಸರು ನಿಷಿದ್ಧ. ಇನ್ನು ಕ್ಷೀರವ್ರತ, ಭಾದ್ರಪದ ಶುಕ್ಲ ಏಕಾದಶಿಯಿಂದ ಆಶ್ವಯುಜ ಶುಕ್ಲ ದಶಮಿ ತನಕ ಹಾಲು ನಿಷಿದ್ಧ. ದ್ವಿದಳ ವ್ರತ, ಆಶ್ವಯುಜ ಶುಕ್ಲ ಏಕಾದಶಿಯಿಂದ ಕಾರ್ತೀಕ ಶುಕ್ಲ ದಶಮಿಯವರೆಗೂ ದ್ವಿದಳ ಧಾನ್ಯಗಳು ನಿಷಿದ್ಧ. ಇದೇ ಚಾತುರ್ಮಾಸ್ಯದ ಸಮಯದಲ್ಲಿ ಬರೋದೇ ನಾಗರ ಚತುರ್ಥಿ ಅಥವಾ ನಾಗಚೌತಿ. ಮನೆಯ ಹೆಂಗಸರು ತಮ್ಮ ಸಂಸಾರ, ಮನೆ, ಮಕ್ಕಳಿಗಾಗಿ ಪೂಜೆ ಮಾಡೋ ದಿನ. ನಿಮಗೆ ಗೊತ್ತಿರಬಹುದು, ವರ್ಷದಲ್ಲಿ ಎರಡು ಬಾರಿ ನಾಗಚೌತಿ ಬರುತ್ತೆ. ಕಾರ್ತೀಕ ಮಾಸದಲ್ಲಿ ಒಮ್ಮೆ, ದೀಪಾವಳಿ ಅಮಾವಾಸ್ಯೆಯ ನಂತರ ನಾಲ್ಕು ದಿನಗಳು ಕಳೆದು, ಇನ್ನು ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯ ಹಿಂದಿನ ದಿನ. ನಾಗಸಂತತಿ ಉಳಿದ ದಿನ nagara panchami ಅಂತ ನಿಮಗೆ ಗೊತ್ತಾ? nagara panchami ಇದರ ಮತ್ತೊಂದು ಹೆಸರು ಗರುಡ ಪಂಚಮಿ. ಈ ದಿನ ಗರುಡ ದೇವರು ದೇವಲೋಕದಿಂದ ಅಮೃತವನ್ನ ತಂದು ಅದನ್ನ ಸರ್ಪಗಳಿಗೆ ಕೊಟ್ಟು ತನ್ನ ತಾಯಿ ವಿನತೆಯನ್ನ ದಾಸ್ಯದಿಂದ ಮುಕ್ತಿಗೊಳಿಸಿದಂಥ ದಿನ nagara panchami. ಅಗ್ನಿ ಪುರಾಣ, ನಾರದ ಪುರಾಣ, ಸ್ಕಂದ ಪುರಾಣ ಹಾಗೂ ಗರುಡ ಪುರಾಣದಲ್ಲೂ ಸಹ ನಾಗರ ಪಂಚಮಿಯ ಉಲ್ಲೇಖ ಇದೆ. ಸರ್ವೋತ್ತಮನಾದ ಶ್ರೀಹರಿಗೆ, ಶಯನನಾದ ಶೇಷದೇವರಿಗೆ ಈ ದಿನ ಭಕ್ತಿಯಿಂದ ನಮಿಸಬೇಕು. ಈ ದಿನ ಬೆಳಗ್ಗೆ ಬೆಳಗ್ಗೆನೆ ಅಶ್ವತ್ಥ ಕಟ್ಟೆಯಲ್ಲಿರೋ ನಾಗರ ಕಲ್ಲಿಗೆ ಇಲ್ಲವೇ ಹುತ್ತಕ್ಕೆ ಹಸಿ ಹಾಲು, ತುಪ್ಪ ಜೊತೆಗೆ ಅಕ್ಕಿ ಹಿಟ್ಟು ಮತ್ತು ಅರಳಿನಿಂದ ತನಿ ಎರೆಯೋದು ಪದ್ಧತಿ. ಸೋದರಿಯರು ಸಹೋದರರ ಹೊಟ್ಟೆ ಹಾಗೂ ಬೆನ್ನು ತಣ್ಣಗಿರ್ಲಿ ಅಂತ ಹೊಕ್ಕಳಿಗೂ ಬೆನ್ನಿಗೂ ಹಾಲನ್ನ ಹಚ್ಚಿ ತನ್ನ ತವರು ಮನೆಗೆ ಒಳ್ಳೆಯದಾಗ್ಲಿ ಅಂತ ಹಾರೈಸ್ತಾರೆ. ಈ ಸಂಪ್ರದಾಯದ ಹಿಂದಿನ ನಂಬಿಕೆ ಹೀಗಿದೆ. ಸರ್ಪಾಕಾರದಲ್ಲಿರುವ ಬೆನ್ನಿನ ಹುರಿ ಅಂದ್ರೆ ಸ್ಪೈನಲ್ ಕಾರ್ಡ್, ಇದಕ್ಕೆ ಹಾಲನ್ನ ಹಚ್ಚಿ ತೊಳೆಯೋದ್ರಿಂದ ಸರ್ಪಗಳು ಸಂತುಷ್ಟರಾಗಿ ಅನುಗ್ರಹ ಮಾಡುತ್ತವೆ ಅನ್ನೋದು ನಂಬಿಕೆ. ಹೀಗೆ ಸಹೋದರಿಯರಿಂದ ಬೆನ್ನು ತೊಳಸ್ಕೊಂಡಂತಹ ಸಹೋದರರು ಸಹೋದರಿಯರಿಗೆ ಉಡುಗೊರೆ ಕೊಡೋದು ವಾಡಿಕೆ. ಇನ್ನು ಇದರ ಸುತ್ತ ಇರೋ ಮತ್ತೊಂದು ಕಥೆ ಹೀಗಿದೆ. ರೈತರು ಬಿತ್ತಿದ ಪೈರನ್ನ ಇಲಿಗಳು ತಿಂದು ನಷ್ಟವುಂಟಾಗುತ್ತೆ. ಅಂತಹ ನೂರಾರು ಇಲಿಗಳನ್ನ ನಾಶ ಮಾಡುವ ಕೆಲಸಗಳನ್ನ ಹಾವುಗಳೇ ಮಾಡಿ ಮುಗಿಸುತ್ತೆ. ತಮ್ಮ ಬೆಳೆಯನ್ನ ಕಾಪಾಡಿದ್ದಕ್ಕೆ ಕೃತಜ್ಞಾಪೂರ್ವಕವಾಗಿ ಹುತ್ತಕ್ಕೆ ರೈತರು ತನಿ ಎರೆಯೋ ದಿನ ಇದು ಅಂತ. ನಾಗರ ಪಂಚಮಿಗೂ ಮಹಾಭಾರತಕ್ಕೂ ಇರೋ ಸಂಬಂಧ ತಿಳ್ಕೊಳ್ಳೋಣ ಇವತ್ತು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯನ್ನ ನಾಗರ ಪಂಚಮಿಯಾಗಿ ಆಚರಿಸೋದು ವಾಡಿಕೆ. ಅಭಿಮನ್ಯು ಹಾಗೂ ಉತ್ತರೆಯ ಮಗನಾದ ಪರೀಕ್ಷಿತ್ ಅರ್ಜುನನ ಮೊಮ್ಮಗ. ಈತನಿಗೆ ಶಮೀಕ ಋಷಿಯ ಪುತ್ರ ಶೃಂಗ ಇವರಿಂದ ಒಂದು ಶಾಪ. ಅದೇನಂದ್ರೆ, ಇಂದಿನಿಂದ ಏಳು ದಿನಕ್ಕೆ ನೀನು ಇದೇ ಸರ್ಪದಿಂದಲೇ ಸಾವನ್ನಪ್ತೀಯಾ ಅಂತ. ಈ ಶಾಪದಿಂದಾಗಿ ಪರೀಕ್ಷಿತ್ ರಾಜ ತಕ್ಷಕ ಸರ್ಪದಿಂದ ಸಾವನ್ನಪ್ತಾನೆ. ನಂತರ ಪರೀಕ್ಷಿತನ ಮಗ ಜನಮೇಜಯ ಇಂದಿನಿಂದ ಒಂದು ವಾರದಲ್ಲಿ ನಾನು ನಿನ್ನ ಇಡೀ ಸಂತತಿಯನ್ನ ಕೊಲ್ತೀನಿ ಅಂತ ಶಪಥ ಮಾಡ್ತಾನೆ. ಇದು ತಂದೆ ಸಾವಿಗೆ ಪ್ರತೀಕಾರವಾಗಿ ಜನಮೇಜಯ ಸರ್ಪಶಾಸ್ತ್ರ ಯಜ್ಞ ಅನ್ನೋ ಒಂದು ಯಜ್ಞವನ್ನ ಪ್ರಾರಂಭಿಸ್ತಾನೆ. ಈ ಯಜ್ಞದ ಮೂಲಕ ಬ್ರಹ್ಮಾಂಡದ ಒಂದೊಂದು ಸರ್ಪವೂ ಬಂದು ಹವನ ಕುಂಡದ ಒಳಗೆ ಬಿದ್ದು ಅಗ್ನಿಗೆ ಆಹುತಿಯಾಗುತ್ತೆ. ಆದ್ರೆ ಒಂದೇ ಒಂದು ಸರ್ಪ ಮಾತ್ರ ಹೋಮಕುಂಡದ ಒಳಗೆ ಬೀಳದೆ ಸೂರ್ಯನ ರಥಕ್ಕೆ ಸುತ್ತಕೊಂಡು ಅಲ್ಲೇ ಒದ್ದಾಡ್ತಾ ಇರುತ್ತೆ. ಹೋಮ ಮತ್ತು ಮಂತ್ರಗಳ ಶಕ್ತಿ ಎಷ್ಟಿತ್ತು ಅಂದ್ರೆ ಈ ಸರ್ಪವನ್ನ ಹೋಮಕುಂಡದ ಒಳಗೆ ಎಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡುತ್ತೆ. ಸೂರ್ಯನ ರಥವೂ ಹೋಮಕುಂಡದ ಕಡೆ ಹೋಗೋದಕ್ಕೆ ಶುರುವಾಗುತ್ತೆ. ಸೂರ್ಯನ ರಥವೇ ಹೋಮಕುಂಡದೊಳಗೆ ಬಿದ್ರೆ ಬ್ರಹ್ಮಾಂಡದಲ್ಲಿ ಸೂರ್ಯನ ಪಯಣವೇ ಅಂತಿಮವಾಗಿ ಹೋಗುತ್ತೆ. ಇದನ್ನ ತಪ್ಪಿಸೋದಕ್ಕೆ ದೇವಾನುದೇವತೆಯರೆಲ್ಲ ಈ ಹವನವನ್ನ ನಿಲ್ಲಿಸೋದಕ್ಕೆ ಕೋರ್ತಾರೆ. ನಾಗದೇವತೆಗಳ ರಾಜ ತಕ್ಷಕನ ಆಗಮನವಾಗುತ್ತೆ. ಕೊನೆಗೂ ಅಸ್ತಿಕ ಮುನಿ ನಡೆಸ್ತಾ ಇದ್ದಂಥ ಈ ಹವನ ನಿಲ್ಲತ್ತೆ. ಇದರಿಂದ ತಕ್ಷಕನೂ ಜೀವಂತ ಉಳಿಯೋ ಹಾಗಾಗತ್ತೆ, ನಾಗ ಸಂತತಿಯೂ ಉಳಿಯುತ್ತೆ. ಇಲ್ಲದಿದ್ರೆ ನಾಗ ಸಂತತಿಯನ್ನೇ ಈ ಹವನ ಬಲಿ ತಗೊಳ್ತಿತ್ತು. ಹೀಗೆ ತಕ್ಷಕ ಮತ್ತು ನಾಗ ಸಂತತಿ ಉಳಿದ ದಿನವನ್ನೇ ನಾವು nagara panchami ಅಂತ ಆಚರಿಸೋದು. ನಾಗರ ಪಂಚಮಿಗೂ ಕೃಷ್ಣನಿಗೂ ಇರೋ ನಂಟಿನ ಬಗ್ಗೆ ನಿಮಗೆ ಗೊತ್ತಾ? ಭಾಗವತದಲ್ಲಿ ಇದರ ಉಲ್ಲೇಖ ಇದೆ. ಶ್ರೀಕೃಷ್ಣ ತನ್ನ ಗೆಳೆಯರೊಂದಿಗೆ ಯಮುನಾ ನದಿ ತೀರದಲ್ಲಿ ಆಡ್ತಾ ಇದ್ದಾಗ ಚೆಂಡನ್ನ ಎತ್ಕೊಳ್ಳೋದಿಕ್ಕೆ ಹೋದಂಥ krishna ಜಾರಿ ನದಿಯಲ್ಲಿ ಬೀಳ್ತಾನೆ. ಕಾಳಿಯ ಅನ್ನೋ ಭಯಾನಕ ಸರ್ಪ ಆಗ ಆತನ ಮೇಲೆ ಆಕ್ರಮಣ ಮಾಡುತ್ತೆ. ಆಗ krishna ಹೋರಾಟ ಮಾಡಿ ಆ ಸರ್ಪಕ್ಕೆ ಹೆಡೆ ಮುರಿ ಕಟ್ತಾನೆ. ಹೀಗೆ krishna ಕಾಳಿಯಾನನ್ನ ಗೆದ್ದ ದಿನ ಶ್ರಾವಣ ಶುಕ್ಲ ಪಂಚಮಿಯಾಗಿದ್ದು ಅದನ್ನೇ ನಾವು ನಾಗರ ಪಂಚಮಿಯಾಗಿ ಆಚರಿಸ್ತೀವಿ.